ಯಾವಾಗ ಇವರ ದುರುದ್ದೇಶ ಇಟ್ಕೊಂಡು ಈ ಗುತ್ತಿಗೆದಾರರಿಂದ ತಾವು ಅಪೇಕ್ಷೆ ಪಟ್ಟಿದ್ದು ಸಿಕ್ಕಿಲ್ವೋ ಅದರಿಂದ ಕೋಪಗೊಂಡಿರ್ತಕ್ಕಂಥ ಸಚಿವರುಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಇವತ್ತು ಬೇರೆ ರೂಪದಲ್ಲಿ ಇವ್ರಿಗೂ ಬುದ್ಧಿ ಕಲಿಸೋದ್ರ ಜೊತೆಗೆ ತಾವು ಬೃಹತ್ ಪ್ರಮಾಣದಲ್ಲಿ ಯಾರು ಕಲ್ಪನೆಗೂ ಸಿಗದೇ ಇರುವಷ್ಟು ಪ್ರಮಾಣದಲ್ಲಿ ಹಣವನ್ನು ಒಂದೇ ಬಾರಿ ದೋಚ್ಬೋದು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಹೊಸ ಯೋಜನೆಯನ್ನು integrated solid waste management system ಅನ್ನೋ ಹೆಸರಿನಲ್ಲಿ ಅವ್ರು ರೂಪಿಸಿರ್ತಕ್ಕಂಥದ್ದು. ಇದರಲ್ಲಿ ಒಂದು ದೊಡ್ಡ ಬದಲಾವಣೆ ತಂದು ನನ್ನ ಹೋರಾಟದ ಪ್ರಯತ್ನವಾಗಿ ಇವತ್ತು ಸುಮಾರು 37 ಜನ ಈ ಪೌರಕಾರ್ಮಿಕರ ಮಕ್ಕಳು ಇವತ್ತು ಗುತ್ತಿಗೆದಾರರಾಗಿ ಬೆಳೆದಿದ್ದಾರೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಉನ್ನತಿಯನ್ನು ಸಾಧಿಸಿದ್ದಾರೆ ಕಳೆದ 7-8 ವರ್ಷಗಳಲ್ಲಿ. ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಸಂವಿಧಾನ ಬಾಹಿರವಾದ ಒಂದು ನಿರ್ಣಯವನ್ನು siddaramaiah ನೇತೃತ್ವದ ಸಚಿವ ಸಂಪುಟ ಸಭೆ ತಗೊಳತ್ತೆ. ಯಾವಾಗ ನಾನು ಬಹಿರಂಗ ಪತ್ರದಲ್ಲಿ ನಾನು siddaramaiah ನವರಿಗೆ ರಾಮ್ಕಿ ಅನ್ನೋ ಒಬ್ಬ ಬ್ಲ್ಯಾಕ್ ಲಿಸ್ಟೆಡ್ ಕಾಂಟ್ರಾಕ್ಟರ್ ಕಪ್ಪು ಪಟ್ಟಿಗೆ ಸೇರಿಸಲ್ಪಟ್ಟಿರ್ತಕ್ಕಂಥ ನನ್ನದೇ ದೂರನ್ನು ಆಧರಿಸಿ BBMP ಕಪ್ಪು ಪಟ್ಟಿಗೆ ಸೇರಿಸಿದ್ದಾರೆ. ಹಾಗೆ ವಿಶ್ವ ಬ್ಯಾಂಕ್ನಲ್ಲಿ, ವರ್ಲ್ಡ್ ಬ್ಯಾಂಕ್ನಲ್ಲಿ 700 ಕೋಟಿ ರೂಪಾಯಿಯಷ್ಟು ಹಣವನ್ನು ಸಾಲವನ್ನು ತಗೊಳ್ಳೋಕ್ಕೆ ನಕಲಿ ದಾಖಲೆಗಳನ್ನು ಆತ ಫ್ಲೋಟ್ ಮಾಡಿದ್ರಿಂದ ಆನ್ಲೈನಲ್ಲಿ ಅದೆಲ್ಲ ಸಿಕ್ಕಾಕೊಂಡು ಅವ್ರನ್ನ ವಿಶ್ವ ಬ್ಯಾಂಕ್ ಕೂಡ ಅವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸಿರ್ತಕ್ಕಂಥ.
ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಈ ಹಿಂದೆ nr ramesh ಅವರ ಎರಡು ವಿಶೇಷ ಸಂದರ್ಭಗಳ ಸಂದರ್ಶನಗಳನ್ನು ನೀವು ಗಮನಿಸಿದ್ದೀರಿ. ನಾನು ಆಗಾಗ nr ramesh ಅವರ ಮುಖಾಮುಖಿ ಆಗ್ತೇನೆ ಯಾಕೆ? ಈ ಕುತೂಹಲವೂ ನಿಮಗೆ ಕಾಡ್ತಾ ಇರ್ಬೋದು. ಒಬ್ಬ ಹುಟ್ಟು ಹೋರಾಟಗಾರ, ನೆಲಗಳ್ಳರ ಸಿಂಹ ಸ್ವಪ್ನವಾಗಿ ಇವತ್ತು ಯಾರಾದರೂ ಕಾಡ್ತಾ ಇದ್ದಾರೆ ಅಂತಾದರೆ ಅದು ಬೆಂಗಳೂರಿನಲ್ಲಿ nr Ramesh. Nr Ramesh ಅವರ ಮೇಲೆ 19 ಬಾರಿ ದಾಳಿಯಾಗಿದೆ, ಗುಂಡಿನ ದಾಳಿಯಾಗಿದೆ. ಜೀವದ ಹಂಗನ್ನು, ಸಂಸಾರದ ಹಂಗನ್ನು ತೊರೆದು ಇವತ್ತು ಭೂಗಳ್ಳರ ಸಿಂಹ ಸ್ವಪ್ನವಾಗಿ ಕಾಡ್ತಾ ಇರುವಂಥ ಈ nr ramesh ತನ್ನ ಈ ಒಂದು ಸಮಾಜವನ್ನು ಅಥವಾ ಸಂಸ್ಕೃತಿಯನ್ನು ಉಳಿಸುವ ಜನಪರವಾದಂಥ ಕೆಲಸಗಳನ್ನು ಮಾಡುವ ಮೂಲಕ ಒಂದು ಜನರ ಆಶೋತ್ತರದ ಈಡೇರಿಕೆಗಾಗಿ ಹಗಲು ಇರುಳು ಕೆಲಸ ಮಾಡುವಂಥ ಮತ್ತು ಭ್ರಷ್ಟಾಚಾರದ ವಿರುದ್ಧ ಒಂದು ತನ್ನದೇ ಆದಂಥ ಒಂದು ರಣಕಹಳೆಯನ್ನು ಮೊಳಗಿಸಿ ಇವತ್ತು ಸ್ವಪಕ್ಷೀಯರಿಗೂ ಮತ್ತು ವಿಪಕ್ಷೀಯರಿಗೂ ಏಕಕಾಲದಲ್ಲಿ ಒಂದು ಭಯೋತ್ಪಾದಕನಂತೆ ಕಾಡುವಂಥ ಮನುಷ್ಯ ಯಾರಾದರೂ ಇದ್ದರೆ ಅದು NR Ramesh. ಅಂದರೆ ಯಾರು ಸ್ವಾರ್ಥಿಗಳು, ಯಾರು ಸಮಾಜದ್ರೋಹಿಗಳು, ಯಾರು ರಾಷ್ಟ್ರದ್ರೋಹಿಗಳು, ಯಾರು ಭ್ರಷ್ಟಾಚಾರದ ಪಟಿಂಗರು, ಅವರೆಲ್ಲರ ಎದೆಯಲ್ಲಿ ಭಯವನ್ನು ಸಾತ್ವಿಕವಾಗಿ ಹುಟ್ಟು ಹಾಕ್ತಾ ಇದ್ದಂಥ ವ್ಯಕ್ತಿ ಅನ್ನುವ ದೃಷ್ಟಿಯಲ್ಲಿ ಅವರಿಗೆ ನಾನು ಭಯೋತ್ಪಾದಕ ಅಂತ ಬಳಸಿದೆ. ಅಂದರೆ ಸಾತ್ವಿಕವಾದಂಥ ಒಂದು ಬದುಕನ್ನು ತನ್ನ ವೈಯಕ್ತಿಕ ನೆಲೆಯಲ್ಲಿ ಕಟ್ಟಿಕೊಂಡು ಇವತ್ತು ಅವರು ಜನಪರವಾದಂಥ ಜನರ ಆಶಾಕಿರಣವಾಗಿ ನಿತ್ಯ ನಿರಂತರ ನಿಲ್ತಾ ಇರುವ ಹಿನ್ನೆಲೆಯಲ್ಲಿ ಅವರು ಇವತ್ತು ಎಷ್ಟು ಪ್ರಕರಣವನ್ನು ದಾಖಲಿಸಿದ್ದಾರೆ, ಹೊಸತಾಗಿ ಎಷ್ಟು ಪ್ರಕರಣವನ್ನು ನೋಂದಾಯಿಸಿದ್ದಾರೆ, ಅದಕ್ಕಿಂತ ಮುಖ್ಯವಾಗಿ siddaramaiah ಮತ್ತು ಖರ್ಗೆ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ವಿಶೇಷವಾದ ಪ್ರಕರಣವನ್ನು ರಾಜ್ಯಪಾಲರ ಎದುರಿಟ್ಟಿದ್ದಾರೆ. ಅದರ ಜೊತೆಗೆ ಮೊದಲ ಬಾರಿಗೆ ಬಹುಶಃ ದೇಶದ ಇತಿಹಾಸದಲ್ಲೇ ದಾಖಲಾರ್ಹವಾದಂಥ ಪ್ರೆಸ್ ಮೀಟನ್ನು ಇತ್ತೀಚೆಗೆ ಅವರು ಮಾಡಿದರು. ಹಾಗೆಯೇ ಸಂಪುಟದ 33ಕ್ಕೂ ಹೆಚ್ಚು ಸಚಿವರ ಮೇಲೆ ಕೇಸುಗಳನ್ನು ಹಾಕಿ ಅದರ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಲ್ಲಿ ಮನವಿಯನ್ನು ಮಾಡಿದಂಥ ಒಂದು ಚಾರಿತ್ರಿಕವಾದಂಥ ಸಂದರ್ಭ ಇವತ್ತು ನಮ್ಮ ವರ್ತಮಾನದ ಎದುರು ಇದೆ. ಅದು NR Ramesh ಅವರ ಒಂದು ಚಾರಿತ್ರಿಕವಾದ ಹೋರಾಟದ ದಾಖಲೆಯೂ ಆಗುವ ಎಲ್ಲ ಸಾಧ್ಯತೆಗಳು ಇದೆ. ಮತ್ತು ಅವರು ದಾಖಲಿಸಿದ ಪ್ರಕರಣ ಯಾವ್ಯಾವ ಹಂತದಲ್ಲಿದೆ ಅನ್ನೋದನ್ನು ಕೂಡ ನಿಮಗೆ ನಾವು ಗಮನಕ್ಕೆ ತರಬೇಕು. ಲೋಕಾಯುಕ್ತದಲ್ಲಿ 91 ಪ್ರಕರಣ ಇದೆ, BMTFನಲ್ಲಿ 34 ಪ್ರಕರಣ ಇದೆ, CIDಯಲ್ಲಿ 4 ಪ್ರಕರಣ ಇದೆ, CBIಯಲ್ಲಿ 7 ಪ್ರಕರಣ ಇದೆ, EDಯಲ್ಲಿ 9 ಪ್ರಕರಣ ಇದೆ, ACMM ನ್ಯಾಯಾಲಯದಲ್ಲಿ 11 ಪ್ರಕರಣ ಇದೆ, ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ 3 ಪ್ರಕರಣ ಇದೆ, ಉಚ್ಚ ನ್ಯಾಯಾಲಯದಲ್ಲಿ 13 ಪ್ರಕರಣ ಇದೆ, ಸರ್ಕಾರಿ ಭೂ ಕಬಳಿಕೆ ವಿಶೇಷ ನ್ಯಾಯಾಲಯದಲ್ಲಿ 4 ಪ್ರಕರಣ ಇದೆ, ಸಿವಿಲ್ ಕೋರ್ಟಲ್ಲಿ 5 ಪ್ರಕರಣ, ಒಟ್ಟು 181 ಪ್ರಕರಣ ವಿವಿಧ ಹಂತದಲ್ಲಿ ಚಾಲ್ತಿಯಲ್ಲಿದೆ, ವಿಚಾರಣೆ ಹಂತದಲ್ಲಿದೆ, ಮುಂದುವರಿತಾ ಇದೆ. ಇದನ್ನು ಯಾಕೆ ಹೇಳಿದೆ ಅಂತಂದರೆ, ಎಷ್ಟೋ ಜನ ಭಾವಿಸಿದ್ದಾರೆ, ನಮಗೂ ಪ್ರತಿಕ್ರಿಯಿಸಿದರು ಕಳೆದ ಸಂದರ್ಶನದ ಸಂದರ್ಭದಲ್ಲಿ, ಒಂದ್ಸರಿ ಪ್ರೆಸ್ ಮೀಟ್ ಮಾಡಿಬಿಡ್ತಾರೆ, ದೊಡ್ಡ ಸುದ್ದಿ ಮಾಡಿಬಿಡ್ತಾರೆ, ಆಮೇಲೆ ಎಲ್ಲಿ ಹೋಗ್ತಾರೆ NR Ramesh, ಏನೇನಾಯಿತು ಪ್ರಕರಣ, ಯಾವುದೇ ರೀತಿಯ ಕಾಂಪ್ರಮೈಸ್ ಇಲ್ಲ, ಯಾವುದೇ ರೀತಿಯ ಹೊಂದಾಣಿಕೆ ಇಲ್ಲ, ಅಥವಾ ನಾವು ಕೇಸ್ ಹಾಕಿ ಭಯ ಹುಟ್ಟಿಸಿ ದುಡ್ಡು ಕೀಳುವ ದಂಧೆಗೆ nr ramesh ಅವರನ್ನು ದಯವಿಟ್ಟು ಭಾವಿಸಬೇಡಿ. nr ramesh ಒಮ್ಮೆ ಹೆಜ್ಜೆ ಇಟ್ಟರು ಅಂತಾದರೆ ಅದರ ತಾರ್ಕಿಕ ಅಂತ್ಯವನ್ನು ನೋಡಿಯೇ ಸಿದ್ಧ. ಎಲ್ಲ ಪ್ರಕರಣಗಳು ವಿವಿಧ ಹಂತದಲ್ಲಿ ವಿಚಾರಣೆಯ ಹಂತದಲ್ಲಿದೆ. ಅದರ ವಿವರಗಳನ್ನು ನಾನು ಹೇಳೋದ್ರ ಜೊತೆಗೆ nr ramesh ಅವರಿಂದಲೇ ಕೇಳೋಣ. ಅದಕ್ಕಾಗಿಯೇ ಮತ್ತೆ nr ramesh ಅವರ ಮುಖಾಮುಖಿ ಆಗುವಂಥ ಒಂದು ಸುಸಂದರ್ಭವನ್ನು ನಮ್ಮ ಚಾನಲ್ಲು ಉಪಯೋಗಿಸ್ಕೊಂಡಿದೆ. ಬನ್ನಿ, nr ramesh ಅವರೊಟ್ಟಿಗಿನ ಮುಖಾಮುಖಿಗೆ ನಾವು ಮುಂದಾಗೋಣ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಈ ಹಗರಣಗಳ ಮೇಲಿಂದ ಮೇಲೆ ಕೆದಕಿ ಕೆದಕಿ ಹೊರಗಡೆ ತರ್ತಾ ಇದ್ದೀರಿ. ಈಗ ಘನ ತ್ಯಾಜ್ಯ ವಿಲೇವಾರಿಯ ಬಗ್ಗೆ ಹೆಚ್ಚು ಕಮ್ಮಿ 40,000 ಕೋಟಿಯ ಈ ಹಗರಣವನ್ನು ಒಂದು ರೀತಿಯಲ್ಲಿ ಚಾರಿತ್ರಿಕ ಅನ್ನುವ ರೀತಿಯಲ್ಲಿ ಅದನ್ನು ಹೊರಗಡೆ ಹಾಕಲಿಕ್ಕೆ ಮುಂದಾಗ್ತಾ ಇದ್ದೀರಿ. ಅದನ್ನು ಪ್ರೆಸ್ ಮೀಟ್ ಮಾಡಲಿಕ್ಕೂ ನಿಮಗೆ ಸರಿಯಾದ ಅವಕಾಶ ಆಗಿರಲಿಲ್ಲ ಯಾವುದೋ ಒಂದು ಪ್ರಕರಣದಲ್ಲಿ. ಆದರೆ ಇದನ್ನು ನೀವು ಚಾರಿತ್ರಿಕವಾಗಿ ಈಗ ಎಲ್ಲರ ಗಮನ ಸೆಳೆಯುವಾಗೆ ದೇಶದ ಗಮನವೇ ಬಹುಶಃ ಇದು ಸೆಳೆಯುವಂಥ ಒಂದು ಪ್ರಕರಣ. ನಾವು ಅಲ್ಲಿಂದಲೇ ಈ ಮಾತನ್ನು ಆರಂಭಿಸುವುದು ಅಂತ ಅನಿಸ್ತದೆ. ಅದರ ಹಿನ್ನೆಲೆ ಏನು ಮತ್ತು ಅದು ಈಗ ಸಂವಿಧಾನದ 74ನೇ ಒಂದು ಕಲಮಿನ ಒಂದು ತಿದ್ದುಪಡಿಯನ್ನು ಅವರು ಏನು ಉಲ್ಲಂಘಿಸಿದ್ದಾರೆ, ಆ ಎಲ್ಲವನ್ನ ಇಟ್ಕೊಂಡು ಮಾತಾಡಿ ಸರ್.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಸಂಬಂಧಪಟ್ಟಾಗೆ ನಡೀತಾ ಇರುವಂಥ ದೇಶದ ಇತಿಹಾಸದಲ್ಲಿ ಬಹಳ ದೊಡ್ಡ ಹಗರಣ. ಬಹುಶಃ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಸಂಬಂಧಪಟ್ಟಂಗೆ ದೇಶದ ಇತಿಹಾಸದಲ್ಲಿ ಇಲ್ಲಿ ತನಕ ಯಾವುದೇ ಭಾಗದಲ್ಲಿ ಇಂತಹ ಪ್ರಮಾಣದ ಹಗರಣ ನಡೆದಿಲ್ಲ. ಏನು ಅಂತಂದರೆ, ನನ್ನ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಆಧರಿಸಿ 2015ರಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಕೊಟ್ಟರು. ಅಲ್ಲಿವರೆಗೆ ತ್ಯಾಜ್ಯ ವಿಲೇವಾರಿ ಕಾರ್ಯದಲ್ಲಿ ಆಗ್ತಾ ಇದ್ದಂಥ ಅಪಾರ ನಷ್ಟಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಗುತ್ತಿಗೆಗಳನ್ನು ರದ್ದುಪಡಿಸಿ BBMPಯಿಂದನೇ ಇಲಾಖೆ ವತಿಯಿಂದ ನಿರ್ವಹಣೆ ಮಾಡಬೇಕು ಅನ್ನುವ ಆದೇಶ ಕೊಟ್ಟರು. ಅದಾದ ನಂತರ ಪೌರಕಾರ್ಮಿಕರ ಸಂಖ್ಯೆ ಇದ್ದ ಪ್ರಮಾಣಕ್ಕಿಂತಲೂ 3 ಪಟ್ಟು ಹೆಚ್ಚು ಅವರಿಗೆ ಹಣ ಬಿಡುಗಡೆ ಆಗ್ತಾ ಇದ್ದಿದ್ದರಿಂದ ಅವರನ್ನು ನನ್ನ ದೂರನ್ನು ಆಧರಿಸಿ ಫಿಸಿಕಲ್ ಆಗಿ ಅವ್ರನ್ನೆಲ್ಲ ಪೆರೇಡ್ ಮಾಡಿಸಿ 34,000 ಜನರು ಇದ್ರು ಅಂತ ಏನು ಲೆಕ್ಕ ತೋರಿಸ್ತಾರೋ ಅದರ ಬದಲಾಗಿ 11,730 ಜನ ಇರುವಂಥದ್ದು ವಾಸ್ತವ ಕಂಡುಕೊಂಡು ಆಗ್ತಾ ಇದ್ದಂಥ ದೊಡ್ಡ
34,000 ಜನ ಎಲ್ಲಿ, 11,000 ಜನ ಚಿಲ್ಲರೆ ಎಲ್ಲಿ?
ಬೃಹತ್ ಪ್ರಮಾಣದ ನಷ್ಟವನ್ನು ಅದನ್ನು ಸರಿ ಮಾಡಿಸ್ಕೊಂಡು ಇನ್ನು ಮುಂದೆ BBMPಯಿಂದನೇ ಪೌರಕಾರ್ಮಿಕರಿಗೆ ವೇತನ ಬಿಡುಗಡೆ ಆಗಬೇಕು ಅನ್ನೋ ಒಂದು ಇದು ಮಾಡೋದು. ಈಗ ಕಳೆದ ಈಗ 2022ಕ್ಕೆ ಹೊಸ ಟೆಂಡರ್ ಕರೆಯುತ್ತೆ. ಅದಕ್ಕೆ ಮುಂಚೆ 2018ರಿಂದ ಕೂಡ ಇರುವಂಥದ್ದು ಕೇವಲ ಗುತ್ತಿಗೆದಾರರಿಗೆ ವಾಹನಗಳು ಮಾತ್ರ, ಟಿಪ್ಪರ್ ಆಟೋ ರಿಕ್ಷಾಗಳು ಮತ್ತು ಕಾಂಪ್ಯಾಕ್ಟರ್ ವಾಹನಗಳು ಒಂದು ವಾರಿಗೆ 2ರಿಂದ 3 ಸರಾಸರಿ. ತುಂಬ ದೊಡ್ಡ ವಾರ್ಡ್ ಆಯಿತು ಅಂದರೆ 4 ಕಾಂಪ್ಯಾಕ್ಟರ್ಗಳು, ಒಂದು 30 ಟಿಪ್ಪರ್ ಆಟೋ ರಿಕ್ಷಾಗಳು ಇರುತ್ತೆ. ಸಾಮಾನ್ಯವಾಗಿ ಎಲ್ಲ ಸರಾಸರಿ 25 ಟಿಪ್ಪರ್ ಆಟೋ ರಿಕ್ಷಾಗಳು ಇಷ್ಟೇ ಗುತ್ತಿಗೆದಾರರು ಮಾಡ್ತಾ ಇರುವಂಥದ್ದು. ಏನೇ ಮಾಡಿದ್ರೂ ಗುತ್ತಿಗೆದಾರರಿಗೆ ಇವತ್ತು ಒಂದು ಮಾಸಿಕವಾಗಿ ತಿಂಗಳು 2 ಲಕ್ಷ ರೂಪಾಯಿ ಸಿಕ್ಕಿದ್ರೆ ಅದು ದೊಡ್ಡ ಅದೇ ದೊಡ್ಡದು ಅಂತ. ನಾನು ಒಂದು ದೊಡ್ಡ ಬದಲಾವಣೆ ತರಬೇಕು ಅಂತ ಹೇಳಿ 2013-14ರಲ್ಲಿ ಯಾವ ಪೌರಕಾರ್ಮಿಕರು ಹಗಲಿರುಳು 4-5 ತಲೆಮಾರುಗಳಿಂದ ಹಗಲಿರುಳು ಪಾಲಿಕೆಯ ರಸ್ತೆಗಳನ್ನು ಸ್ವಚ್ಛ ಮಾಡುವಂಥದ್ದು, ನಾವು ಮಾಡುವಂಥ ಇದನ್ನು ಕಸವನ್ನು ತ್ಯಾಜ್ಯವನ್ನು ಅವರು ಇದು ಮಾಡುವಂಥ ಒಂದು ದೇವರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಅಂತಹ ಪೌರಕಾರ್ಮಿಕರ ಮಕ್ಕಳು ಮತ್ತೆ ಅವರು ಪೌರಕಾರ್ಮಿಕರಾಗಿರೋದು ಬೇಡ, ಅವರು ಸಾಮಾಜಿಕವಾಗಿ ಒಂದಷ್ಟು ಬೆಳವಣಿಗೆ ಆಗಲಿ, ಅವರ ಕುಟುಂಬಸ್ಥರು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಒಂದಷ್ಟು ಬೆಳವಣಿಗೆ ಆಗಲಿ ಅಂತೇಳಿ ಒಂದು ಕ್ರಾಂತಿಯನ್ನು ತರಬೇಕು ಅಂತೇಳಿ 2013ರಲ್ಲಿ ನಾನು ಒಂದು ನಿರ್ಧಾರವನ್ನು ಮಾಡಿ, ಯಾವ ಪೌರಕಾರ್ಮಿಕರು ರಸ್ತೆ ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದ್ರು, ನಮ್ಮದೇ ರಸ್ತೆಯಲ್ಲಿ ಪೌರಕಾರ್ಮಿಕರಾಗಿದ್ದಂಥ ವೆಂಕಟಲಕ್ಷ್ಮಮ್ಮ ಅಂತ ಅಲ್ಲಿಂದಲೇ ಪ್ರಾರಂಭ ಮಾಡಿ ಅವರ ಮಕ್ಕಳನ್ನ ಕರೆಸಿ ಮಾತಾಡಿ, ಎಲ್ಲ ಅವರ ಮಕ್ಕಳು ಯಾರ್ಯಾರು ಆಗಷ್ಟೇ ದ್ವಿತೀಯ PUC graduation ಮುಗಿಸಿದ್ರು ಅಂತವ್ರನ್ನೆಲ್ಲ ಒಂದು ಕಡೆ ಕಲೆ ಹಾಕಿ, ನೀವು ಮತ್ತೆ ಈ ಕೆಲಸಕ್ಕೆ ಬೇಡ, ಆಧುನಿಕ ವಿಧಾನದಲ್ಲಿ ಮುಂದೆ ಸ್ವಚ್ಛತಾ ಕಾರ್ಯಗಳಿಗೆ ಇದು ಬದಲಾಗಿ BBMP ನೀವು ಈ ಪೌರ ಕಾರ್ಮಿಕರ ಬದಲಾಗಿ ಗುತ್ತಿಗೆದಾರರ ಬದಲಾಗಿ ಯಾರೋ ಬೇರೆ ಬೇರೆ ಭಾಗದಿಂದ ಬಂದು ಇಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯದಲ್ಲಿ ಹಣ ಲೂಟಿ ಮಾಡ್ತಾ ಇರುವಂಥವ್ರ ನೀವು ಬೆಳೀರಿ ಅಂತೇಳಿ ಇವತ್ತು ಸುಮಾರು ಒಂದು 40ಕ್ಕೂ ಹೆಚ್ಚು ಜನ ಆ ಪೌರಕಾರ್ಮಿಕರ ಕುಟುಂಬದಿಂದ, ನಿಮಗೆ ಗೊತ್ತಿರಲಿ, BBMP ವ್ಯಾಪ್ತಿಯಲ್ಲಿ ಕಸ ತ್ಯಾಜ್ಯ ವಿಲೇವಾರಿ ಕಾರ್ಯದಲ್ಲಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ 16,000, ಈಗ 16,000 ಜನ ಪೌರಕಾರ್ಮಿಕರ ಪೈಕಿ 11,500ರಿಂದ 12,000 ಜನ ಕೇವಲ ಚಾಮರಾಜಪೇಟೆ ಜಗಜೀವನ್ ರಾಮನಗರ ಭಾಗದಲ್ಲಿ ಇರುವಂಥವ್ರು.
ಓ.
ಮಿಕ್ಕದಂಥವರೆಲ್ಲ ಆಡುಗೋಡಿ, ಗಾಂಧಿನಗರ, ಇಲ್ಲೊಂದಷ್ಟು 3-3,500 ಜನ ಇದ್ದಾರೆ. ಇದರಲ್ಲಿ ಒಂದು ದೊಡ್ಡ ಬದಲಾವಣೆ ತಂದು ನನ್ನ ಹೋರಾಟದ ಪ್ರಯತ್ನವಾಗಿ ಇವತ್ತು ಸುಮಾರು 37 ಜನ ಈ ಪೌರಕಾರ್ಮಿಕರ ಮಕ್ಕಳು ಇವತ್ತು ಗುತ್ತಿಗೆದಾರರಾಗಿ ಬೆಳೆದಿದ್ದಾರೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಉನ್ನತಿಯನ್ನು ಸಾಧಿಸಿದ್ದಾರೆ ಕಳೆದ 7-8 ವರ್ಷಗಳಲ್ಲಿ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಸಂಬಂಧಪಟ್ಟಾಗೆ ಈಗ ಕೇವಲ ಗುತ್ತಿಗೆದಾರರು, ಪೌರಕಾರ್ಮಿಕರು ಗುತ್ತಿಗೆದಾರರು ಸಂಬಂಧ ಇಲ್ಲ. ಪೌರಕಾರ್ಮಿಕರಿಗೆ ವೇತನವನ್ನು ನೇರವಾಗಿ ಪಾಲಿಕೆ ಕೊಡುತ್ತೆ. ಆದರೆ ಗುತ್ತಿಗೆದಾರರು ಕೇವಲ ವಾಹನಗಳ ಪೂರೈಕೆ ಮಾಡುವಂಥದ್ದಷ್ಟೇ, ಟಿಪ್ಪರ್ ಆಟೋ ರಿಕ್ಷಾಗಳು ಮತ್ತು ಕಾಂಪ್ಯಾಕ್ಟ್ಗಳನ್ನು ಮಾತ್ರ ಕೊಡಬೇಕಾಗಿರುವಂಥದ್ದು. ಅಂತಹ ಒಂದು ಸಮಯದಲ್ಲಿ ಇವತ್ತು ತಿಂಗಳಿಗೆ 1.5 ಲಕ್ಷದಿಂದ 2 ಲಕ್ಷ ರೂಪಾಯಿ ಹಣ ಅವ್ರಿಗೆ ಸಿಗುತ್ತೆ. ಬೇರೆ ಬೇರೆ ಕಾರಣಕ್ಕೆ ಕಳೆದ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಗುತ್ತಿಗೆದಾರರು, ಪೌರಕಾರ್ಮಿಕರ ಮಕ್ಕಳು ಸೇರಿದಾಗೆ ಹಳೆಯ ಅವಾಗಿಂದು BBMP ಮಾಡ್ತಾ ಇರ್ತಕ್ಕಂಥ BBMP ಕಸ ವಿಲೇವಾರಿ ಮತ್ತು ಲಾರಿ ಮಾಲೀಕರ ಗುತ್ತಿಗೆದಾರರ ಸಂಘ ಅಂತ ಏನಿದೆ ಅವರ ಸೇರಿದಂಗೆ ಅವರಿಂದ ಬೇರೆ ಬೇರೆ ಏನೇನೋ ಅಪೇಕ್ಷೆ ಪಟ್ಟಿದ್ದಂಥ ರಾಜ್ಯ ಸರ್ಕಾರದ ಪ್ರಭಾವಿಗಳು ಅದು ಅವರು ಪೂರೈಸಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇದಕ್ಕೆ ಯಾರಾದರೂ ಒಂದು ಇದು ಮಾಡಬೇಕು ಅಂತೇಳಿ ತಾವು ಬೃಹತ್ ಪ್ರಮಾಣದಲ್ಲಿ ಹಣ ಗಳಿಸೋದು ಹೇಗೆ, ಅಕ್ರಮ ವಾಮ ಮಾರ್ಗದಲ್ಲಿ ಅಕ್ರಮ ಗಳಿಸೋದು ಹೇಗೆ ಅಂತೇಳಿ ತುಂಬ ಸುಲಭವಾಗಿ ಕಂಡುಕೊಂಡಂಥ ಮಾರ್ಗ ಈಗಿರ್ತಕ್ಕಂಥ ಪದ್ಧತಿಯ ಬದಲಾಗಿ integrated solid waste management system ಅಂತೇಳಿ ಏಕೀಕೃತ ಘನತ್ಯಾಜ್ಯ ನಿರ್ವಹಣೆ ಪದ್ಧತಿಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ಚೆನ್ನೈ ನಗರದಲ್ಲಿ ಈಗಾಗಲೇ ವಿಫಲವಾಗಿರ್ತಕ್ಕಂಥ ಯೋಜನೆಯನ್ನು ಇಲ್ಲಿ ಅನುಷ್ಠಾನಕ್ಕೆ ತರಕ್ಕೆ ಹೊರಟಿರ್ತಕ್ಕಂಥದ್ದು. 2022ರಲ್ಲಿ ಈ ಹಿಂದೆ ನಾನು ಸಲ್ಲಿಸಿದಂಥ PIL ಅನುಗುಣವಾಗಿ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ 198 ವಾರ್ಡ್ಗಳನ್ನು 89 ಪ್ಯಾಕೇಜ್ಗಳಾಗಿ, ಒಂದು ಪ್ಯಾಕೇಜ್ಗೆ 2, 3, 4 ವಾರ್ಡ್ಗಳನ್ನು ಪ್ರದೇಶ ಮತ್ತು ಜನಸಂಖ್ಯೆಗೆ ಆಧಾರವಾಗಿ ಆ ರೀತಿ ಮಾಡಿ 89 ಪ್ಯಾಕೇಜ್ಗಳಲ್ಲಿ ಟೆಂಡರನ್ನು ಕರೀತಾರೆ ನ್ಯಾಯಾಲಯದ ಆದೇಶದಂತೆ, ಉಚ್ಚ ನ್ಯಾಯಾಲಯದ ಆದೇಶದಂತೆ. ಅದಾದ ನಂತರ ಎಲ್ಲ ಏನು ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರ್ತಾರೆ ಬಿಡ್ದಾರರು, ಅದನ್ನೆಲ್ಲ ನ್ಯಾಯಾಲಯದ ಗಮನಕ್ಕೆ ತಂದು ತಾಂತ್ರಿಕ ಬಿಡ್ಡನ್ನು, ಅಂದರೆ ಟೆಕ್ನಿಕಲ್ ಬಿಡ್ಡನ್ನು ಓಪನ್ ಮಾಡುತ್ತೆ ಪಾಲಿಕೆ ಮುಖ್ಯ ಆಯುಕ್ತರು ಅದೇ ನಿರ್ದೇಶನದಲ್ಲಿ. ಅದಾದ ನಂತರ ಟೆಕ್ನಿಕಲ್ ಬಿಡ್ ಏನಾಗುತ್ತೆ ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಕೆ ಆಗುತ್ತೆ, ಎಲ್ಲ ಸಮರ್ಪಕವಾಗಿದೆ, ನಮಗೆ ಮುಂದೆ ಆರ್ಥಿಕ ಬಿಡ್ಡನ್ನು ಅಂದರೆ ಫೈನಾನ್ಷಿಯಲ್ ಬಿಡ್ಡನ್ನು ಓಪನ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೋರ್ಟ್ ಕೊಡುತ್ತೆ. ತಿರ್ಗಾ ಫೈನಾನ್ಷಿಯಲ್ ಬಿಡ್ನಲ್ಲಿ ಯಾರ್ಯಾರ್ದು ಫೈನಾನ್ಷಿಯಲ್ ಅದಕ್ಕೆ ತಕ್ಕನಾಗಿ ಸಕ್ಸಸ್ ಆಗಿರ್ತಾರೆ, ಅದೆಲ್ಲ ಪಾರದರ್ಶಕ ಕಾಯ್ದೆಯಲ್ಲಿ KTPP ಕಾಯ್ದೆ ಅಡಿಯಲ್ಲಿ ನಡೆದಿರ್ತಕ್ಕಂಥದ್ದು. Karnataka Transparency in Public Procurement Act ಅಂತ ಇದೆ, ಅದು ಇವಾಗ KPP act ಅಂತ ಆಗಿದೆ.
ಹೌದು.
ಅದನ್ನ ಅದರ ಮೂಲಕ ಓಪನ್ ಮಾಡಿ ಅದನ್ನು ಮಾಹಿತಿಯನ್ನು ಕೊಡ್ತಾರೆ. ಎಲ್ಲ ಸಮರ್ಪಕವಾಗಿದೆ. ನಾವು ಈಗ ಗುತ್ತಿಗೆದಾರರಿಗೆ ಕಾರ್ಯಾದೇಶ ಪತ್ರಗಳು ಕೊಡಬೇಕು, ನೀವು ನಮ್ಗೆ ಅನುಮತಿ ಕೊಡಿ ಅಂತ ಪ್ರಮಾಣ ಪತ್ರ ಕೂಡ ರಾಜ್ಯ ಸರ್ಕಾರ ಹಾಕತ್ತೆ. ಇದೇ ರಾಜ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಒಂದು ಪತ್ರವನ್ನ ಅಡ್ವೊಕೇಟ್ ಜನರಲ್ ಅವರು ಬರೆದು ಎಲ್ಲ ಪ್ರಕರಣಗಳು ಮುಗ್ದೋಗಿರುವಂಥ ಸಂದರ್ಭದಲ್ಲಿ ಯಾರ್ಯಾರು ಫೇಲ್ಯೂರ್ ಆಗಿದ್ದಾರೆ ಅವರ ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿ, ಈಗಾಗಲೇ ಯಶಸ್ವಿ ಆಗಿರ್ತಕ್ಕಂಥ ಬಿಡ್ದಾರರ ಮಾಹಿತಿಯನ್ನ ನ್ಯಾಯಾಲಯಕ್ಕೆ ಕೊಡಬೇಕು ಅಂತ ಇದೇ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಪತ್ರವನ್ನು, ಅಧಿಕೃತ ಪತ್ರವನ್ನು ಬರೀತಾರೆ. ಪಾಲಿಕೆ ಮುಖ್ಯ ಆಯುಕ್ತರು ಇದಕ್ಕೆ ಸಂಬಂಧಪಟ್ಟಾಗೆ ವರ್ಕ್ ಆರ್ಡರ್ಸ್ನ ಕೊಡೋದಕ್ಕೆ ಅಂತ ಪ್ರಮಾಣ ಪತ್ರವನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ಇನ್ನೇನು ನ್ಯಾಯಾಲಯದ ಆದೇಶ ಹೊರಬಿದ್ದು ಕಾರ್ಯಾದೇಶ ಪತ್ರಗಳನ್ನ ಕೊಡೋದು ಅಷ್ಟೇ ಬಾಕಿ ಇರುವಂತಹ ಈ ಸಂದರ್ಭದಲ್ಲಿ ಈ 89 ಪ್ಯಾಕೇಜ್ಗಳ ಆರ್ಥಿಕ ಬಿಡ್ಡನ್ನ ಓಪನ್ ಮಾಡಿದಂಥ ಪಾಲಿಕೆ ಒಂದು ವಿಷಯವನ್ನು ನ್ಯಾಯಾಲಯದ ಮನವರಿಕೆಗೆ ತರುತ್ತೆ. ಪ್ರಸ್ತುತ ಈ ಹಿಂದೆ 487 ಕೋಟಿ ರೂಪಾಯಿ ಅಷ್ಟನ್ನು ಖರ್ಚಾಗ್ತದೆ ವಾರ್ಷಿಕವಾಗಿ. ಈಗ ಹೊಸದಾದಂಥ ಟೆಂಡರ್ ಅನ್ವಯ 510 ಕೋಟಿ ರೂಪಾಯಿ ವಾರ್ಷಿಕವಾಗಿ ವೆಚ್ಚ ಆಗುತ್ತೆ ಅಂತೇಳಿ ಇವರು ನಮೂದು ಮಾಡಿರ್ತಕ್ಕಂಥದ್ದು. ನಾವು ದರ ಸಂಧಾನ ಮಾಡಿ ಅದನ್ನು ಒಂದಷ್ಟು ಇಳಿಸ್ತೀವಿ ಅಂತೇಳಿ ಆ ಥರ ಇಳಿಸಿದಾಗ 500-505 ಕೋಟಿ ರೂಪಾಯಿ ಅಷ್ಟು ಹಣಕ್ಕೆ ಆಗುತ್ತೆ. ಅದು ಸರಿ ಇತ್ತು ಆ ವರ್ಷಕ್ಕೆ.
ಒಂದು ವರ್ಷಕ್ಕೆ.
ಆದರೆ ಯಾವಾಗ ಇವರ ದುರುದ್ದೇಶ ಇಟ್ಕೊಂಡು ಈ ಗುತ್ತಿಗೆದಾರರಿಂದ ತಾವು ಅಪೇಕ್ಷೆ ಪಟ್ಟಿದ್ದು ಸಿಕ್ಕಿಲ್ವೋ ಅದರಿಂದ ಕೋಪಗೊಂಡಿರ್ತಕ್ಕಂಥ ಸಚಿವರುಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಇವತ್ತು ಬೇರೆ ರೂಪದಲ್ಲಿ ಇವ್ರಿಗೂ ಬುದ್ಧಿ ಕಲಿಸೋದ್ರ ಜೊತೆಗೆ ತಾವು ಬೃಹತ್ ಪ್ರಮಾಣದಲ್ಲಿ ಯಾರು ಕಲ್ಪನೆಗೂ ಸಿಗದೇ ಇರುವಷ್ಟು ಪ್ರಮಾಣದಲ್ಲಿ ಹಣವನ್ನು ಒಂದೇ ಬಾರಿ ದೋಚ್ಬೋದು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಹೊಸ ಯೋಜನೆಯನ್ನು integrated solid waste management system ಅನ್ನೋ ಹೆಸರಿನಲ್ಲಿ ಅವ್ರು ರೂಪಿಸಿರ್ತಕ್ಕಂಥದ್ದು.
ಇದು ಯಾವುದೇ ನಗರ ಪಾಲಿಕೆಯ ಒಂದು ಹಿತ ಕಾಯುವ, ಜನರ ಹಿತ ಕಾಯುವ
ಸಾಧ್ಯನೇ ಇದು ಒಂದು ಕೇವಲ ಒಂದು 10-15 ಜನ, ಒಂದು 4-5 ಜನ ರಾಜಕಾರಣಿಗಳು, 10-15 ಜನ ಈ ಸೋಕಾಲ್ಡ್ ಬ್ಯೂರೋಕ್ರಸಿನಲ್ಲಿ ಇರ್ತಕ್ಕಂಥ ಬ್ಯೂರೋಕ್ರಾಟ್ಸ್, ಭ್ರಷ್ಟರು, ವಂಚಕರು, ಇವರ ಹಿತ ಕಾಯುವಂಥದ್ದು, ಅವ್ರ ಮನೆ ತಿಜೋರಿ ತುಂಬಿಸೋದಂತ ಹೊರತು ಇಡೀ ಬೆಂಗಳೂರು ಹಾಳಾಗೋಗ್ಬಿಡ್ತದೆ.
ಆಫೀಸರ್ಸ್ಗಳು,
ಇಲ್ಲೇನಾಗುತ್ತೆ, ಇಷ್ಟರಲ್ಲಿ ಇವ್ರು ಈ ಸಿಸ್ಟಮ್ನಲ್ಲಿ ಒಂದು ಮೊದಲು ರೈಟ್ಸ್ ಅನ್ನೋ ಒಂದು ಸಂಸ್ಥೆಗೆ ಪ್ರಸ್ತಾವನೆಯನ್ನು ಸಿದ್ಧಪಡಿಸುವಂತ ಒಂದು ಇದು ಕೊಡ್ತಾರೆ, ಅವ್ರಿಗೆ ಆದೇಶವನ್ನು ಕೊಡ್ತಾರೆ. ಸರ್ಕಾರದ ಆದೇಶದಂತೆ ಆ ರೈಟ್ಸ್ ಅನ್ನೋ ಸಂಸ್ಥೆ ಒಂದು ಇದು ಪ್ರಸ್ತಾವನೆಯನ್ನು ಸಿದ್ಧಪಡಿಸುತ್ತೆ. 30 ವರ್ಷ ಪ್ಲಸ್ 35 ವರ್ಷ ಪ್ಲಸ್ 30 ವರ್ಷ ವಿಸ್ತರಿಸಬಹುದಾದ 60 ವರ್ಷಗಳ 30 ಪ್ಲಸ್ 30 60 ವರ್ಷಗಳ ಗುತ್ತಿಗೆಗೆ ಇದನ್ನ ಕೊಡುವಂಥದ್ದು ಅಂತ ಹೇಳಾಗತ್ತೆ.
ಒಟ್ಟು 60 ವರ್ಷ ಹಾಗೆ ಕೊಡುವ ಸಾಧ್ಯತೆ ಇಲ್ಲ.
ಸಾಧ್ಯನೇ ಇಲ್ಲ, ಅದು ಹೇಳ್ತೀನಿ. ಯಾಕೆ ಅಂದ್ರೆ ಒಂದು ಯಾವ ರೀತಿ ಇವರು ಹಣ ದೋಚಲಿಕ್ಕೆ ಅಂತಂದ್ರೆ, ಈಗ ಪ್ರಸ್ತುತ BBMP ವ್ಯಾಪ್ತಿಯಲ್ಲಿ ಪ್ರತಿನಿತ್ಯ ಉತ್ಪತ್ತಿ ಆಗ್ತಾ ಇರ್ತಕ್ಕಂಥದ್ದು 3,500 ಟನ್ನಿಂದ 4,000 ಟನ್ಗಳು.
4,000 ಟನ್
ಆದರೆ ಇವರು ಪ್ರಸ್ತಾವನೆ ತೋರಿಸಿರುವಂಥದ್ದು 6,500 ಟನ್, 2,500 ಟನ್ ಅಧಿಕವಾಗಿ ಇವರು ತೋರಿಸಿರ್ತಕ್ಕಂಥದ್ದು ಒಂದು.
ಟನ್ ತೋರಿಸಿದ್ದಾರೆ.
ಟಿಪ್ಪಿಂಗ್ ಫೀಸ್ ಅಂತ ಹೇಳಿ ಒಂದು ಇದು ಕರೀತಾರೆ. ಆ ಟಿಪ್ಪಿಂಗ್ ಫೀಸು ಆ ಸಂಸ್ಕರಣಾ ಘಟಕಗಳೇನಿರುತ್ತೆ ಅಲ್ಲಿ ಆ ಸಂಸ್ಕರಣಾ ಮಾಡಲಿಕ್ಕೆ ಅಂತ ಹೇಳಿ ಇರುವಂಥ ಫೀಸ್, ಅದನ್ನ ಈಗ 230 ರೂಪಾಯಿ ಪರ್ ಟನ್ ಒಂದು ಟನ್ಗೆ ಕೊಡ್ತಾ ಇದ್ರೆ MSGP ಅನ್ನೋ ಸಂಸ್ಥೆಗೆ, ದೊಡ್ಡಬಳ್ಳಾಪುರದಲ್ಲಿ ಮಾಡ್ತಾರೋ ಸಂಸ್ಥೆಗೆ ಇವರು ಇವತ್ತು 650 ರೂಪಾಯಿ ಕೂಡ ಕೊಟ್ಟಿರುವಂಥದ್ದು.
600
ಅಲ್ಲಿ ನೋಡಿದಾಗ ಇಲ್ಲೇನಾಗುತ್ತೆ, ಇವತ್ತು 510 ಕೋಟಿ ರೂಪಾಯಿಗೆ ಏನು ಅಂತಿಮ ಹಂತದಲ್ಲಿದೆ ನ್ಯಾಯಾಲಯದ ಆದೇಶದಂತೆ, ಇವರು ಸುಮಾರು 1,600 ಕೋಟಿ ರೂಪಾಯಿಯಷ್ಟು ವರ್ಷಕ್ಕೆ ಖರ್ಚು ಮಾಡುವಂಥ ನಿಟ್ಟಿನಲ್ಲಿ ಕಳೆದ ತಿಂಗಳು ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಸಂವಿಧಾನ ಬಾಹಿರವಾದ ಒಂದು ನಿರ್ಣಯವನ್ನು siddaramaiah ನೇತೃತ್ವದ ಸಚಿವ ಸಂಪುಟ ಸಭೆ ತಗೊಳತ್ತೆ. ಅಲ್ಲಿ ಒಟ್ಟು 25 ವರ್ಷಗಳ ಅವಧಿಗೆ ಈ ಒಂದು ಟೆಂಡರನ್ನು ಒಂದು 4 ಪ್ಯಾಕೇಜ್ಗಳಾಗಿ ಮಾಡಿ ಕೊಡುವಂಥದ್ದು ಅಂತ ಹೇಳಿ ತೀರ್ಮಾನ ಮಾಡಿ ಈ 25 ವರ್ಷಗಳಿಗೆ ಆಗುವ ಖರ್ಚು ಕನಿಷ್ಠ 40,000 ಕೋಟಿ ರೂಪಾಯಿಗಳು ಕೇವಲ ಕಸ ವಿಲೇವಾರಿ ಕಾರ್ಯಕ್ಕೆ ಅಂತ. ಅದೇ ಒಂದು ವೇಳೆ ಇವತ್ತು ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಏನು ಕಾರ್ಯಾದೇಶ ಪತ್ರ ಕೊಡೋದಷ್ಟೇ ಬಾಕಿ ಇರತಕ್ಕಂಥ ಆ ಒಂದು ಟೆಂಡರ್ ಪ್ರಕ್ರಿಯೆ ಪ್ರಕಾರ ನಿಮಗೆ 25 ವರ್ಷಕ್ಕೆ ಖರ್ಚಾಗೋದು ಕೇವಲ 12,500 ಕೋಟಿ ಆದರೆ ನೀವು 40,000 ಕೋಟಿ ರೂಪಾಯಿಯಷ್ಟು ಹಣವನ್ನು, ಅಂದರೆ ಸುಮಾರು 27,500 ಕೋಟಿ ರೂಪಾಯಿಯಷ್ಟು ಹಣ ಹೆಚ್ಚಿಗೆ ನೀವು ಕೊಡಲಿಕ್ಕೆ ಪಾವತಿ ಮಾಡಲಿಕ್ಕೆ ಮುಂದಾಗಿರೋದು ನೋಡಿದ್ರೆ, siddaramaiah ಸ್ವತಃ ಆರ್ಥಿಕ ತಜ್ಞರು 13-14 ಬಾರಿ ರಾಜ್ಯ ಸರ್ಕಾರದ ಬಜೆಟ್ ಆಯೋಗ ಮನ್ನಣೆ ಮಾಡಿರ್ತಕ್ಕಂಥವ್ರು, ಸ್ವತಃ ಕಾನೂನು ಪದವೀಧರರು.
ಎಕ್ಸ್ಟ್ರಾ ಕರೆಕ್ಟ್.
ಅವ್ರಿಗೇನು ಅವ್ರಿಗೆ ಇದೆಲ್ಲ ಗೊತ್ತಿಲ್ಲದೆ ಇರುವಂಥದ್ದಲ್ಲ. ಯಾಕೆಂದ್ರೆ ನಾನು ಬಹಿರಂಗವಾಗಿ ಅವರಿಗೆ ನೇರವಾಗಿ ಪತ್ರವನ್ನು ಬರೆದಿದ್ವಿ. ಆ ಪತ್ರದ ಬಗ್ಗೆ ಅವರು ಸಚಿವ ಸಂಪುಟದಲ್ಲಿ ಮತ್ತೆ ಅಧಿಕಾರಿಗಳ ಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ. NR Ramesh ಈ ಥರ ಪತ್ರ ಬರೆದಿದ್ದಾರೆ, ಏನಿದು ಅಂತ. ಇಷ್ಟೆಲ್ಲ ಮಾಡಿದ್ರು ಕೂಡ ಅವರು ಇದನ್ನೆಲ್ಲ ಗಾಳಿಗೆ ತೂರಿ ಈ ನಿರ್ಣಯವನ್ನು ತರಲಿಕ್ಕೆ ಕೊಟ್ಟಿದ್ದಾರೆ ಅಂತಂದ್ರೆ ಕನಿಷ್ಠ 15,000 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಇದರಲ್ಲಿ ಲೂಟಿ ಮಾಡಲಿಕ್ಕೆ ಅವರು ಎಲ್ಲ ರೀತಿಯ ತಯಾರಿಯನ್ನು ನಡೆಸಿದ್ದಾರೆ ಅಂತೇಳಿ.
ಇವನ್ ನೀವು ಇಲ್ಲಿ ಟನ್ಗಳ ಲೆಕ್ಕದಲ್ಲಿ ಕೂಡ 1300 ಇದ್ದದ್ದು ಇವರು 2343 ಹಾಕಿದ್ದಾರೆ.
ಇದಕ್ಕೆ ಹೌದು, 2000 ಕರೆಕ್ಟ್. ಅದಾದ ನಂತರ ಇವರು ಮಾಡಕ್ ಹೊರಟಿದ್ದಂಥದ್ದು ರಾಮ್ಕೆ ಅನ್ನೋ ಒಂದು ಸಂಸ್ಥೆಗೆ ಈ ಒಂದು ಇಂಟಿಗ್ರೇಟೆಡ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಗುತ್ತಿಗೆಯನ್ನು ಕೊಡಲಿಕ್ಕೆ ಮುಂದಾಗಿದ್ರು. ಯಾವಾಗ ನಾನು ಬಹಿರಂಗ ಪತ್ರದಲ್ಲಿ ನಾನು siddaramaiah ರಾಮ್ಕೆ ಅನ್ನೋ ಒಬ್ಬ ಬ್ಲ್ಯಾಕ್ ಲಿಸ್ಟೆಡ್ ಕಾಂಟ್ರಾಕ್ಟರ್, ಕಪ್ಪು ಪಟ್ಟಿಗೆ ಸೇರಿಸಲ್ಪಟ್ಟಿರ್ತಕ್ಕಂಥ ನನ್ನದೇ ದೂರನ್ನು ಆಧರಿಸಿ BBMP ಕಪ್ಪು ಪಟ್ಟಿಗೆ ಸೇರಿಸಿದ್ದಾರೆ. ಹಾಗೆ ವಿಶ್ವ ಬ್ಯಾಂಕ್ನಲ್ಲಿ, ವರ್ಲ್ಡ್ ಬ್ಯಾಂಕ್ನಲ್ಲಿ 700 ಕೋಟಿ ರೂಪಾಯಿಯಷ್ಟು ಹಣವನ್ನು ಸಾಲವನ್ನು ತಗೊಳ್ಳೋಕ್ಕೆ ನಕಲಿ ದಾಖಲೆಗಳನ್ನು ಆತ ಫ್ಲೋಟ್ ಮಾಡಿದ್ರಿಂದ ಆನ್ಲೈನಲ್ಲಿ ಅದೆಲ್ಲ ಸಿಕ್ಕಾಕೊಂಡು ಅವ್ರನ್ನ ವಿಶ್ವ ಬ್ಯಾಂಕ್ ಕೂಡ ಅವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸಿರ್ತಕ್ಕಂಥದ್ದು.
ಹ್ಮ್
ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಈ ಒಂದು ವ್ಯಕ್ತಿ ಇವತ್ತು ಬೇರೆ ಸಂಸ್ಥೆಗಳ ಮೂಲಕ 4 ಸಂಸ್ಥೆಗಳ ಚೆನ್ನೈ ಮತ್ತು ಹೈದರಾಬಾದ್ ಮೂಲದ ಸಂಸ್ಥೆಗಳಿಂದ ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಲಿಕ್ಕೆ ಮೊದಲೇ ಪೂರ್ವ ನಿಗದಿತ ಗುತ್ತಿಗೆದಾರ 4 ಜನರಿಗೆ ಇವತ್ತು ರಾಮ್ಕೆ ಮೂಲಕ ಕೊಡೋಕ್ಕೆ ಎಲ್ಲ ಸಿದ್ಧತೆ ನಡೆಸಿದೆ.
ಹ್ಮ್
ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು, ಈ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ BBMPಯ 4 ದಿಕ್ಕುಗಳಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗಡಿ ಪ್ರದೇಶದಿಂದ 20ರಿಂದ 50 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಭಾಗಗಳ ಪ್ರದೇಶಗಳಲ್ಲಿ ಕನಿಷ್ಠ 100 ಎಕರೆ ವಿಸ್ತೀರ್ಣದ ಸ್ವತ್ತುಗಳನ್ನು ತನ್ನ ಸ್ವಂತ ಖರ್ಚಿಂದ ಪಾಲಿಕೆ ಕ್ರಯಕ್ಕೆ ಪಡೆದು ಅಲ್ಲಿ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ನ, ಅಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟು ಗುತ್ತಿಗೆದಾರರಿಗೆ ಅದನ್ನು ಹಸ್ತಾಂತರ ಮಾಡಿದ ನಂತರ ಆ ಗುತ್ತಿಗೆದಾರರು ಪಾಲಿಕೆಯ ಸ್ವತ್ತುಗಳನ್ನು, ಈ 4 ಸ್ವತ್ತುಗಳನ್ನು ವಿಶ್ವ ಬ್ಯಾಂಕ್ ಸೇರಿದಂತೆ ವಿಶ್ವದ ಯಾವುದೇ ಬ್ಯಾಂಕುಗಳಲ್ಲಿ ಅಡಮಾನ ಇಟ್ಟು 3,500 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಸಾಲವನ್ನು ಪಡ್ಕೊಳ್ಳೋದಕ್ಕೆ ಇದಕ್ಕೆ ಅವಕಾಶ ಮಾಡಿಕೊಡುವಂಥ ಇನ್ನೊಂದು ದೊಡ್ಡ ಕಾನೂನು ಬಾಹಿರ ನಿರ್ಣಯವನ್ನು ಈ ಒಂದು ಪ್ರಸ್ತಾವನೆಯಲ್ಲಿ ಇದು ಸಚಿವ ಸಂಪುಟ ಸಭೆಯಲ್ಲಿ ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಬ್ಲಂಡರ್. ಹ್ಮ್
ಯಾತಕ್ಕೆ ಇದು ಕಾನೂನು ಸಂವಿಧಾನ ಬಾಹಿರ ಅಂತಂತಂದರೆ 74th amendment of Indian constitution, Bharat ಸಂವಿಧಾನದ 74ನೇ ತಿದ್ದುಪಡಿ ಅನ್ವಯ, ಬಾಬಾ ಸಾಹೇಬರಿಂದ ರಚಿಸಲ್ಪಟ್ಟಿರ್ತಕ್ಕಂಥ ಈ ಸಂವಿಧಾನದ 74ನೇ ತಿದ್ದುಪಡಿ ಅನ್ವಯ ದೇಶದ ಯಾವುದೇ ಸ್ಥಳೀಯ ಸಂಸ್ಥೆಯಲ್ಲಿ 6 ತಿಂಗಳಿಗೂ ಅಧಿಕ ಕಾಲ ಅಧಿಕಾರಿಗಳು ಆಡಳಿತ ನಡೆಸುವಾಗಿಲ್ಲ, ಜನಪ್ರತಿನಿಧಿಗಳ ಉಪಸ್ಥಿತಿ ಕಡ್ಡಾಯ ಇರಲೇಬೇಕು ಅನ್ನೋದು ಒಂದು ನಿಯಮ.
ನಡೆಸುವಾಗಿಲ್ಲ. ಹ್ಮ್
ಅದು ಇವತ್ತು 4 ವರ್ಷ 4 ತಿಂಗಳು ಸಂಪೂರ್ಣ ಆಗಿದೆ. ಆ ನಿಯಮ ಈಗಾಗಲೇ ಉಲ್ಲಂಘನೆ ಆಗಿದೆ. ಅದ್ರ ಜೊತೆಗೆ ಎರಡನೇ ಮಹತ್ವಪೂರ್ಣವಾದಂಥ ನಿಯಮ ಏನು ಅಂತಂದ್ರೆ, ಪ್ರಜಾಪ್ರತಿನಿಧಿಗಳ ಅನುಪಸ್ಥಿತಿಯಲ್ಲಿ ಯಾವುದೇ ಕಾರಣಕ್ಕೂ ಪಾಲಿಸಿ ಮ್ಯಾಟರ್ಗಳನ್ನು, ಪ್ರಮುಖವಾದಂಥ ಮಹತ್ವಪೂರ್ಣವಾದಂಥ ನಿರ್ಣಯಗಳನ್ನು ಸರ್ಕಾರ ಆ ಸ್ಥಳೀಯ ಸಂಸ್ಥೆಗೆ ಸಂಬಂಧಪಟ್ಟ ತಗೊಳ್ಳೋದು ನಿಷಿದ್ಧ. ಹಾಗಾಗಿ ಎರಡೂ ನಿಯಮಗಳನ್ನು ಇವತ್ತು ರಾಜ್ಯ ಸರ್ಕಾರ ಉಲ್ಲಂಘನೆ ಮಾಡಿರೋದ್ರಿಂದ ನಾನು ಇವತ್ತು ಇಡೀ siddaramaiah ಸರ್ಕಾರದ ಎಲ್ಲ 33 ಅವರು siddaramaiah ಸರ್ಕಾರದಲ್ಲಿ 33 ಸಚಿವರು, ಹಾಗೆ ರಾಜ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು, ಹಾಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯ ಆಯುಕ್ತರು ಮತ್ತು ಆಡಳಿತಾಧಿಕಾರಿಗಳು ಸೇರಿದಾಗೆ ಎಲ್ಲ ಭ್ರಷ್ಟರು ಮತ್ತು ವಂಚಕರು ವಿರುದ್ಧ ನಾನು ಇವತ್ತು ದಾಖಲೆಗಳ ಸಹಿತ ಸುಮಾರು 1600 ಪುಟಗಳ ದಾಖಲೆಗಳ ಸಹಿತ ಲೋಕಾಯುಕ್ತದಲ್ಲಿ ನಾನು ಲೋಕಾಯುಕ್ತರಿಗೆ ಮತ್ತು ADGP ಲೋಕಾಯುಕ್ತರಿಗೆ, SP ಲೋಕಾಯುಕ್ತರಿಗೆ ಲೋಕಾಯುಕ್ತ ಅಲ್ಲಿ ನಾನು ದೂರುಗಳನ್ನು ದಾಖಲು ಮಾಡೋದ್ರ ಜೊತೆಗೆ ಮಾನ್ಯ ಘನತೆಯುತ ರಾಜ್ಯಪಾಲರ ಕಚೇರಿಯು ಕೂಡ ಆ ಒಂದು ದಾಖಲೆಗಳ ಸಹಿತ ದೂರನ್ನು ನಾನು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ ಮನವಿ ಪತ್ರದೊಂದಿಗೆ ದೂರನ್ನು ಕೂಡ ಕೊಟ್ಟಿದ್ದೇನೆ.